ಅಮ್ಮ, ನಾ ಆಫೀಸ್ಗೆ ಹೊರಡ್ತೀನಿ.
ಇವತ್ತು ಆಫೀಸ್ಗೆ ಲೀವ್ ಹಾಕಿ ಇಲ್ಲೇ ಇರು.
ಯಾಕಮ್ಮ?
ಹೇಳಿದ್ನಲ್ಲ, ವೈಶ್ಯಲಗ್ನಂ ಮ್ಯಾಟ್ರಿಮೋನಿಯಲ್ ಬ್ಯೂರೋ ಅವರು ಬರ್ತಾರೆ ಅಂತ. ಮಾಳ್ವಿಕಾ ಅವ್ರು ಗೊತ್ತಲ್ಲ, ಅವ್ರು ಬರ್ತಾರೆ.
ಓಕೆ ಅಮ್ಮ, ಬಟ್ ನನ್ನೆಲ್ಲ ಕಂಡೀಷನ್ಸ್ ಗೊತ್ತಲ್ವಾ?
ನಮಸ್ತೆ ಮೇಡಮ್.
ಓ ನಮಸ್ತೆ, ಬನ್ನಿ ಬನ್ನಿ ಕೂತ್ಕೊಳ್ಳಿ. ಮನೆ ಈಸಿಯಾಗಿ ಸಿಕ್ತಾ?
ಓ, ನನಗೆ ಈ ಏರಿಯಾ ಎಲ್ಲ ತುಂಬ ಚೆನ್ನಾಗಿ ಗೊತ್ತು ಮೇಡಮ್.
ಓ, ಇವಳು ನನ್ನ ಮಗಳು.
ಹೇಳಿ ಮೇಡಮ್, ಈಗ ನಿಮಗೆ ಯಾವ ಥರ ಹುಡುಗ ಬೇಕು?
ನನಗಿಂತ ಸ್ಯಾಲ್ರಿ ಜಾಸ್ತಿ ಇರಬೇಕು, ನೋಡೋಕೆ ರಿತಿಕ್ ರೋಷನ್ ಥರ ಇರಬೇಕು, ಆಮೇಲೆ age difference one or two years ಇರಬೇಕಷ್ಟೆ, but ಸ್ವಂತ ಮನೆ ಇರಲೇಬೇಕು.
ಅಲ್ಲ ಮೇಡಮ್, ಗಂಡ ಹೆಂಡ್ತಿ ಅಂದರೆ ಇಬ್ಬರು ಒಂದೇ ಅಲ್ವಾ? ಸ್ಯಾಲ್ರಿ ಯಾರಿಗೆ ಜಾಸ್ತಿ ಬಂದರೆ ಏನು? ಒಂದು ಮನೆಗೆ ಇಬ್ಬರು ಆಧಾರ ಸ್ತಂಭಗಳು. ಯಾರಿಗೆ ಬಂದರೂ ನಿಮ್ಮ ಸಂಸಾರಕ್ಕೆ ಸೇರಿದ್ದಲ್ವಾ?
ಹೌದು, ಆದರೆ
ಇನ್ನು ಏಜ್ ಡಿಫ್ರೆನ್ಸು ಹಾಗೆ ಗೆರೆ ಎಳ್ದಂಗೆ ಇಷ್ಟೇ ಇರಬೇಕು ಅಂತ ಡಿಮ್ಯಾಂಡ್ ಮಾಡಿದ್ರೆ ಹೇಗೆ? ಹಾಗೆ ಒಂದು ಬೇಕು ಅಂದರೆ ಇನ್ನೊಂದು ಬಿಡೋದಿಕ್ಕೆ ರೆಡಿ ಇರಬೇಕು. ಎಲ್ಲ ಅಂಶಗಳು ಒಂದೇ ಗಂಡಲ್ಲಿ ಇರಬೇಕು ಅಂದರೆ ಹಾಂ, ನೀವೇ ಆರ್ಡ್ರ್ ಕೊಟ್ಟು ಮಾಡಿಸ್ಬೇಕು ನೋಡಿ. ಆ ಥರ ಮಾಡೋದಕ್ಕೆ ಇದೇನೋ ಸಾಮಾನಲ್ವಲ್ಲ?
ಹಾಗಲ್ಲ ಮೇಡಮ್, ನಮ್ಮ ಡಿಮ್ಯಾಂಡ್ಸ್ನ ನಾವು ಹೇಳಿದ್ವಿ.
ಹೌದು ಮೇಡಮ್, ನಾವಿರೋದೇ ನಿಮ್ಮ ಸೇವೆಗಾಗಿ. ಆದರೆ ಕೆಲವು ವಿಷಯಗಳನ್ನು ನಿಮಗೆ ಕ್ಲಿಯರ್ ಮಾಡ್ತಿದ್ದೀನಿ ಅಷ್ಟೇ. ಹಾಂ, ಒಬ್ಬ ಹುಡುಗ ಇದ್ದಾನೆ, ನೀವು ಹೇಳ್ದಂಗೆ ಸ್ಯಾಲ್ರಿ, ಏಜ್ ಡಿಫ್ರೆನ್ಸು ಎಲ್ಲ ಸರಿಯಾಗಿದೆ. ಮತ್ತು ಹುಡುಗ ನೋಡೋದಿಕ್ಕೂ ಹೃತಿಕ್ ರೋಷನ್ ಥರನೇ ಇದ್ದಾನೆ.
ವಾವ್, ತೋರಿಸಿ.
ಹಾಂ, ಒಂದು ನಿಮಿಷ ಮೇಡಮ್. ಆದರೆ ಹುಡುಗ ನಾನು ಮದುವೆ ಆಗೋ ಹುಡುಗಿ ದೀಪಿಕಾ ಪಡುಕೋಣೆ ಥರಾನೇ ಇರಬೇಕು ಅಂತ ಡಿಮ್ಯಾಂಡ್ ಇಟ್ಟಿದ್ದಾನೆ. ಆದರೆ ನೀವು ಹಾಗಿಲ್ವಲ್ಲ?
ಅದು ಸರಿ ಅನ್ನಿ. ನಾವು ಹೀರೋ ಥರ ಇರಬೇಕು ಅಂತ ಕೇಳಿದ್ರೆ ಅವರು ಹೀರೋಯಿನ್ ಥರ ಇರಬೇಕು ಅಂತ ಕೇಳ್ತಾರೆ.
ಓಕೆ ಮೇಡಮ್, ಹುಡುಗ ನಮ್ಮ ಹುಡುಗಿಗೆ ಮ್ಯಾಚ್ ಆಗೋ ಥರ ಇದ್ದರೆ ಸಾಕು. ನಮಗಿರೋದು ಒಬ್ಳೇ ಮಗಳು, ನಮಗೆ ಆಧಾರ ಅಂತಿರೋದು ಅವಳೊಬ್ಳೆ. ಆದ್ರಿಂದ ಬೆಂಗಳೂರಲ್ಲಿರೋ ಹುಡುಗನೇ ಬೇಕು ನಮಗೆ.
ಓಹೋ, ನಿಮ್ಮ ಪ್ರಕಾರ ಹುಡುಗನ ಅಪ್ಪ ಅಮ್ಮ ಜೊತೇಲಿರಬಾರ್ದು, ಅವರು ಒಬ್ರಿಗೊಬ್ರು ಮೀಟ್ ಕೂಡ ಮಾಡಬಾರ್ದು ಅಲ್ವಾ? ಅಲ್ಲ ಮೇಡಮ್, ನಿಮಗೆ ಮಾತ್ರ ಒಬ್ಬಳೇ ಮಗಳು, ಮುಂದೆ ನಿಮ್ಗೆ ಅವಳೇ ಆಧಾರ, ಅದಕ್ಕೆ ಹತ್ರ ಇರಬೇಕು ಅಲ್ವಾ? ಹಾಗೆ ಹುಡುಗನ ಅಪ್ಪ ಅಮ್ಮಂಗೂ ಆಸೆ ಇರಲ್ವಾ? ಅವ್ರು ಕಷ್ಟಪಟ್ಟು ಮಗನ ಬೆಳೆಸಿ ದೊಡ್ಡವನ್ ಮಾಡಿ ಈಗ ಮದುವೆ ಆದ ತಕ್ಷಣ ದೂರ ಹೋಗ್ಬೇಕಾ? ಇದು ಸರಿನಾ?
ನೋ ನೋ ಮೇಡಮ್, ಹುಡುಗನ ಅಪ್ಪ ಅಮ್ಮ ಹಳ್ಳೀಲಿದ್ರೂ ಬೇರೆ ಊರಲ್ಲಿದ್ದರೂ ಪರವಾಗಿಲ್ಲ, ಹುಡುಗ ಮಾತ್ರ ಬೆಂಗಳೂರಲ್ಲೇ ಇರಬೇಕು.
ಅದು ಹೇಗೆ? ಅಲ್ಲ, ಎಲ್ಲ ನೀವೇ ಗೆಸ್ ಮಾಡಿಬಿಟ್ರೆ ಹೇಗೆ? ಅಡ್ಜಸ್ಟ್ಮೆಂಟ್ ಅನ್ನೋದು ಒಂದು ಸೈಡ್ ಇದ್ರೆ ಆಗಲ್ಲ, ಎರಡೂ ಸೈಡ್ ಇರಬೇಕು. ಎರಡೂ ಕೈ ಸೇರಿದ್ರೇನೆ ಅಲ್ವಾ ಚಪ್ಪಾಳೆ. ನಿಮ್ಗೆ ಒಂದ್ ನ್ಯಾಯ, ಹುಡುಗನ್ಗೆ ಒಂದ್ ನ್ಯಾಯನಾ? ನೀವೆಲ್ಲ ಹೀಗೆ ಮನ್ಸುಗಳನ್ನ ಹಾಳು ಮಾಡ್ಕೊಂಡಿರೋದ್ರಿಂದಾನೆ ನಮ್ಮಲ್ಲಿ ಮದ್ವೆಗಳು ಇಷ್ಟೊಂದು ಪ್ರಾಬ್ಲಮ್ಸ್ನ ಫೇಸ್ ಮಾಡ್ತಿರೋದು. ಹುಡುಗರಿಗೆ ಒಳ್ಳೆ ಹುಡುಗಿರ್ ಸಿಕ್ಕೋದೇ ಕಷ್ಟ ಆಗ್ತಿದೆ.
ಹೌದು ಮೇಡಮ್, ನೀವು ಹೇಳೋದು ಸರಿ. ನಾವು ಬರೀ ನಮ್ಮ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾ ಇದ್ವಿ, ಹುಡುಗನ ಪೇರೆಂಟ್ಸ್ ಬಗ್ಗೆ ಯೋಚನೆನೇ ಮಾಡಲಿಲ್ಲ. ಸಾರಿ ಮೇಡಮ್, ನೀವು ಹೇಗೆ ಹೇಳಿದ್ರೆ ಹಾಗೆ ಮಾಡ್ತೀವಿ.
ಹೌದು ಮೇಡಮ್, ನೀವು ಹೇಳಿದ ಎಲ್ಲ ಮಾತುಗಳು ನನ್ನ ಮನಸ್ಸಿಗೆ ಮುಟ್ಟಿದೆ. ನನಗೆ ವಾಸ್ತವದ ಅರಿವಾಗಿದೆ. ನನಗೆ ಸೂಟ್ ಆಗೋ ಹುಡುಗನ್ನ ನೀವೇ ನೋಡಿ.
ಈಗ ನಂಗೆ ತುಂಬ ಖುಷಿ ಆಗ್ತಿದೆ. ನಾನು ಹೇಳಿದ್ದನ್ನ ಇಷ್ಟು ಬೇಗ ಅರ್ಥ ಮಾಡಿಕೊಂಡು ನೀವಿಬ್ರು ಚೇಂಜ್ ಆದ್ರಲ್ಲ, ಅದು ತುಂಬ ಗ್ರೇಟ್. ಇನ್ನು ಮುಂದಿಂದನ್ನ ನಂಗೆ ಬಿಟ್ಬಿಡಿ, ನಾನೆಲ್ಲ ನೋಡ್ಕೋತೀನಿ.
Okay madam.